ಸೊ 75ನೇ ಗಣರಾಜ್ಯೋತ್ಸವದ ಪರೇಡ್ ನಲ್ಲಿ ಏನೇನು ವಿಶೇಷತೆ ಇದ್ದು ಅನ್ನೋದನ್ನ ನಾನು ಇಲ್ಲಿ ಹಾಕಿದ್ದೀನಿ. 2024ರ ಜನವರಿ 26 ಘೋಷವಾಕ್ಯ ಏನಾಯ್ತಪ್ಪ ಅಂತಂದ್ರ ವಿಕಸಿತ ಭಾರತ ಪ್ರಜಾಪ್ರಭುತ್ವ ತಾಯಿ, ವಿಕಸಿತ ಭಾರತ ಪ್ರಜಾಪ್ರಭುತ್ವದ ತಾಯಿ. ಭಾರತ ಮುಖ್ಯ ಅತಿಥಿ ಎಮ್ಯಾನುಯಲ್ ಮ್ಯಾಕ್ರನ್ ಫ್ರಾನ್ಸ್ನ ಅಧ್ಯಕ್ಷರಾದರು. ನೆಕ್ಸ್ಟ್ 2024ರ ಜನವರಿ 26ರಂದು ನವದೆಹಲಿಯ ಕರ್ತವ್ಯ ಪಥದಿಂದ 75ನೇ ಗಣರಾಜ್ಯೋತ್ಸವದ ಆಚರಣೆಯಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಮುನ್ನಡೆಸಿದರು. ಯಾರು ಮುನ್ನಡೆಸಿದರು? ದ್ರೌಪದಿ ಮುರ್ಮು ಅವರು ಮುನ್ನಡೆಸಿದರು. ಈ ಪರೇಡ್ ನಲ್ಲಿ ಫ್ರೆಂಚ್ ಅಧ್ಯಕ್ಷರಾದಂತಹ ಇಮ್ಯಾನುಯಲ್ ಮ್ಯಾಕ್ರನ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. 2000 ಅವರು ಬರ್ತಾರೆ. ಇಮ್ಯಾನುಯಲ್ ಮ್ಯಾಕ್ರನ್ ಅಧ್ಯಕ್ಷರದು ಯಾವ ಫ್ರಾನ್ಸ್ ದೇಶದ. ನೆಕ್ಸ್ಟ್ ಏನದ ನೋಡ್ರಿ ಅದ್ರ ಬಗ್ಗೆ. 75ನೇ ಗಣರಾಜ್ಯೋತ್ಸವದ ಪರೇಡ್ ನಲ್ಲಿ ಭಾಗವಹಿಸಿದಂತಹ ಮೊದಲ ಸೇನಾ ತುಕಡಿ 61 ಅಶ್ವದಳ ನೋಡ್ರಿ. 61 ಅಶ್ವದಳಗಳ ಭಾಗಿದ್ದು. ಭಾರತದ ಮೊದಲ ಸೇನಾ ತುಕಡಿಯು ಮೇಜರ್ ಯಸ್ದೀಪ್ ಅಹ್ಲಾದ್ ನೋಡ್ರಿ, ಅಹ್ಲಾವತ್ ನೇತೃತ್ವದ 61ನೇ ಅಶ್ವದಳವಾಗಿತ್ತು. ಈ ಅಶ್ವದಳವು 1953ರಲ್ಲಿ ರಚನೆಯಾಗಿತ್ತು.